ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಕಡಲೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಏನೇನು ಐಟಮ್ಸ್ ಬೇಕು ನೋಡೋಣ. ಫ್ರೆಂಡ್ಸ್, ಕಡಲೆಕಾಳು ಸಾಂಬಾರು ಬೇಕಾಗಿರೋ ಪದಾರ್ಥಗಳು: ಈರುಳ್ಳಿ, ಟೊಮೊಟೊ, ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ತರಕಾರಿ ಬದನೆಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಸೋಯಾ ಚಂಕ್ಸ್ ಹಾಕ್ತಾಯಿದ್ದೀನಿ. ಇದು ತುಂಬ ಪ್ರೋಟೀನ್ ಅಂಶವಾಗಿರೋ ಪದಾರ್ಥ. ಜೊತೆಗೆ ಆಲ್ರೆಡಿ ರಾತ್ರಿನೇ ಕಡಲೆಕಾಳು ಹುನಿ ಹಾಕಿದ್ದೆ ನಾನು. ಕಡಲೆಕಾಳು, ಬಟಾಣಿ ಕಾಳು ಹುನಿ ಹಾಕಿದ್ದೆ. ಇದು ಸೋಯಾ ಚಂಕ್ಸ್ ನೋಡಿ. ಈಗ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋದ. ಫ್ರೆಂಡ್ಸ್, ಯಾರ್ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈಗ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡಿದ್ದೀನಿ ನೋಡಿ, ನುಂಡಿಗೆ ರುಬ್ಕೊಂಡಿದ್ದೀನಿ. ಈಗ ಬನ್ನಿ ಕುಕ್ಕರ್ಗೆ ಆಲ್ರೆಡಿ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಒಂದು ಈರುಳ್ಳಿ, ಅರ್ಧ ಈರುಳ್ಳಿನ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಫಸ್ಟೇ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಕಾಳು ನೆನೆ ಹಾಕಿದ್ವಲ್ಲ, ಆ ಕಾಳನ್ನ ತೆಗ್ದು ಹಾಕ್ಬಿಟ್ಟು 2 ನಿಮಿಷ ಫ್ರೈ ಮಾಡಬೇಕು. ಕಾಳನ್ನ ಹಾಕ್ತಾಯಿದ್ದೀನಿ ನೋಡಿ. ಕಾಳು ಹಾಕ್ಬಿಟ್ಟು 2 ನಿಮಿಷ ಸೋಟು ಕೈ ಆಡಿಸಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ತರಕಾರಿ ಹಾಕೊಳ್ಳೋದ. ಆಮೇಲೆ ಈ ಸೋಯಾ ಚಂಕ್ಸಲ್ಲಿ ತುಂಬ ಪ್ರೋಟೀನ್ ಅಂಶ ಇರುತ್ತೆ. ಜೊತೆಗೆ ನಮಗೆ ಅಂದರೆ ಯಾರು ನಾನ್ ವೆಜ್ ತಿನ್ನಲ್ಲ ಅನ್ನೋರು ಮಕ್ಳುಗಳಿಗೆಲ್ಲ ಇದನ್ನು ಮಾಡಿ ಈ ಅಡುಗೆಯಲ್ಲಿ ಮಾಡಿಕೊಟ್ರೆ ತುಂಬ ಪ್ರೋಟೀನ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಜೇ ತಿನ್ನಬೇಕು ಅಂತ ಏನಿಲ್ಲ, ನಾನ್ ವೆಜ್ಗಿಂತ ಹೆಚ್ಚಾಗಿ ರುಚಿಯಾಗಿ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಎಲ್ಲರೂ ಹಾಕಿ ನೋಡಿ, ಅಡುಗೆ ಮಾಡಿಕೊಂಡು ತಿಂದು ನೋಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಖಾರದ ಪುಡಿ, ಅಮ್ಮ ಮಾಡಿರೋ ಖಾರದ ಪುಡಿ ಆಗಿರೋದ್ರಿಂದ ಎಲ್ಲ ಮಿಕ್ಸಿಂಗ್ ಇದೆ. ಇದು ಅಡುಗೆಗೆ ಅಚ್ಚ ಖಾರದ ಪುಡಿ, ಜೀರಿಗೆ ಪುಡಿ ಎಲ್ಲ ಮಿಕ್ಸಿಂಗಲ್ಲೇ ಇದು ಮಾಡ್ಕೊಂಡು ಮಾಡಿರೋದು ಖಾರದ ಪುಡಿ ಆಲ್ರೆಡಿ. ಈಗ ರುಬ್ಬಿರೋ ಮಸಾಲ ಹಾಕ್ತಾಯಿದ್ದೀನಿ. ರುಬ್ಬಿರೋ ಮಸಾಲ ಹಾಕಿ ಎಲ್ಲನೂ ಕೈ ಆಡಿ ಚೆನ್ನಾಗಿ ನಮಗೆ ಸಾಂಬಾರು ಎಷ್ಟು ಕ್ವಾಲಿಟಿ ಬೇಕು ಅಷ್ಟು ನೀರು ಹಾಕೋಬೇಕು.
ಇವಾಗ ಲಾಸ್ಟಲ್ಲಿ ಉಪ್ಪು ಹಾಕೋದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡೋಣ. 2 ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್. ಈಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಆಗಲೇ ಕುಕ್ಕರ್ ಕೂಗ್ತಾ ಇದೆ. 2 ವಿಸಿಲ್ ಆಯಿತು. ಈಗ ಕುಕ್ಕರ್ ಓಪನ್ ಮಾಡೋಣ. ಹಾಂ, ಸಾಂಬಾರು ತುಂಬ ಘಮ ಘಮ ಅಂತ ಇದೆ. ಯಾವ ಮಟನ್ ಸಾಂಬಾರಿಗಿಂತೂ ಏನು ಕಮ್ಮಿ ಇಲ್ಲ, ಅಷ್ಟು ರುಚಿಯಾಗಿ ಘಮ್ ಅಂತ ಇದೆ. ಹಾಂ, ರೆಡಿಯಾಗಿದೆ ನೋಡಿ. ತಟ್ಟೆಗೆ ಊಟ ಹಾಕ್ಕೊಂಡು ಬನ್ನಿ, ಊಟ ಮಾಡೋಣ ಎಲ್ಲರೂ.